ಬಿಜೆಪಿ ಪಕ್ಷದಿಂದ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಿರುವ ಹಿನ್ನೆಲೆಯಲ್ಲಿ ಸಿಂದಗಿತಾಲೂಕಿನ ಗಣಿಹಾರ ಗ್ರಾಮದಲ್ಲಿ ಯಡಿಯೂರಪ್ಪ ಹಾಗೂ ವಿಜಯೇಂದ್ರ ವಿರುದ್ಧ ಪ್ರತಿಭಟನೆಯನ್ನು ಮಾಡಿದರು. ಈ ಸಂದರ್ಭದಲ್ಲಿ ಪ್ರವೀಣ್ ಹಳ್ಳಿ, ಸಂತೋಷ್ ನಂದಶೆಟ್ಟಿ, ನಾದಗೌಡ ಬೆನಕೋಟಗಿ, ಬಸವರಾಜ್ ಗಡಾದ್, ಗುರುರಾಜ್ ನೇಗಿನಾಳ್, ಸಂಗಣ್ಣ ಕುಂಬಾರ್, ಸಂತೋಷ್ ಕುಂಬಾರ್ ಹಾಗೂ ಸಮಸ್ತ ಹಿಂದೂ ಸಮಾಜದ ಕಾರ್ಯಕರ್ತರು ಪಾಲ್ಗೊಂಡು ಆಕ್ರೋಶವನ್ನು ಹೊರವ್ಯಕ್ತಪಡಿಸಿದರು. ವರದಿ ಶಿವಲಿಂಗಪ್ಪ ರೋಡಗಿ, ಸಿಂದಗಿ.
ಈ ನಮ್ಮ ಯತ್ನಾಳ್ ಗೌಡ್ರಿಗೆ ಏನು ಉಚ್ಚಾಟನೆ ಮಾಡಿರಲಿ ಇವರು ಅಪ್ಪ ಮಗ ವಯಸ್ಸಿನ ಹಿಂದಿನ ಭಾಗದಾಗ ಹೋಗೋದು ಅಗದಿ ಏನೂ ನಾವು ಮಾಡಿಲ್ಲ ಅಂತ ತೋರ್ಸ್ಕೊಳಕತ್ರಿ. ಇವತ್ತಿನ ಮಿತಿಗೆ ನಿಮಗೆ ಈಗ ಕೂನ್ ಆಗಲ್ಲ. ಗೌಡ್ರ ತಾಕತ್ತೇನು ಅನ್ನೋದು ಈ ಬರ್ತಾವಲ್ಲ ಈಗ ಟಿ ಪಿ ಜಡ್ ಪಿ ಅವಾಗ ಕೂನ್ ಆಗ್ತದೆ ನಿಮಗ. ಎಲ್ಲಾ ನಮ್ಮ ಹಿಂದೂ ಕಾರ್ಯಕರ್ತರು ಕೂಡಿ ನಿಮಗೆ ಬರಬ್ಬರಿ ಬೂಟ್ಲೆ ಹೊಡೆದಾಗೆ ಅವಾಗ ನೀವು ಎಚ್ಚೆತ್ಕೊಳ್ತೀರಿ ಎಚ್ಚೆತ್ಕೊಳ್ತೀರಿ ಅಂತ ಈ ಮೂಲಕ ನಾ ಹೇಳಕ್ ಇಷ್ಟಪಡ್ತೀನಿ. ಏನಾದ್ರೂ ನಮ್ಮ ಗೌಡ್ರೆ ಏನ್ರಿ ಯಾವ್ದ್ರ ಹನಿ ಟ್ರ್ಯಾಪ್ನಾಗ್ರಿ, ಒಂದ್ ಯಾವ್ದ್ರ ಭ್ರಷ್ಟಾಚಾರದಾಗ್ರಿ, ಯಾವುದೇ ಒಂದು ಕಪ್ಪು ಚಿಕ್ಕೆ ಇಲ್ಲಾರ್ದಂತ ಯಾವುದೇ ಒಬ್ಬ ನಾಯಕ ಇದ್ರ ಅದು ಕರ್ನಾಟಕದ ಯತ್ನಾಳ್ ಗೌಡ್ರ ಅಂತ ಹೇಳಕ್ ಇಷ್ಟಪಡ್ತೀನಿ. ಇವತ್ತಿನ ಮಿತಿಗೆ ಅಂತ ನಾಯಕ ಇವತ್ತಿನ ಮಿತಿಗೆ ಅಂತ ನಾಯಕಗ ನೀವು ಉಚ್ಚಾಟನೆ ಮಾಡಿಲ್ಲ. ಈ ನಿಮ್ಗೆ ಏನು ಫೋನ್ ಆಗಲ್ಲ. ಕಾಲ ಬಂದಾಗ ನಿಮ್ಗ ಕಾಲ ತಸ್ಮೈ ನಮ ಆತಲ್ಲ, ಅದ್ರ ಮೂಲಕ ಉತ್ತರ ಇಡೀ ನಮ್ಮ ಹಿಂದೂ ಬಾಂಧವರು ಕೊಡ್ತಾರಂತ ಯಡಿಯೂರಪ್ಪಗ ಯಡಿಯೂರಪ್ಪನ ಮಗನಿಗೆ ಈ ಮುನ್ನೆಚ್ಚರಿಕೆ ಅಂತ ತಿಳ್ಕೊಬೇಕು. ಇಟ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ.
ಇದುವರೆಗೆ ಮಾತಾಡ.
विजयपूरचा वाघ आला. जय श्रीराम.
आज मचा देंगे एकदम.
कसवा उत्तर कर्नाटकचा वाघ माननीय श्री बसनगौडा पाटील यांना. कसवा उत्तर कर्नाटकचा वाघ माननीय श्री बसनगौडा पाटील यांना.
ವಿಜೇಂದ್ರ ಯಡಿಯೂರಪ್ಪನ ಕುತಾಂಬ ಕುತಾಂತರದಿಂದ ಪಕ್ಷ ಅವರ ಪಕ್ಷಕ್ಕಿಂತ ದೊಡ್ಡವ್ರು ಯಾರು ಅಂತಾರ. ನಾವು ನೀವು ಕಾರ್ಯಕರ್ತರಾದಾಗ ಪಕ್ಷ ಆಗ್ತದ. ಇವತ್ತಿಗೆ ಇಪ್ಪತ್ತಾರು ಲಕ್ಷ ಮೂವತ್ತು ಲಕ್ಷ ಬಿಜೆಪಿ ಸದಸ್ಯತ್ವ ಬಸನಗೌಡ ಯತ್ನಾಳ್ ಉಚ್ಚಾಟನೆ ಮಾಡಿದಾಗ ಹಿಂದ್ ತಗೊಂಡ್ರಿ. ಇವತ್ತು ನಿಮ್ಗೆ ಯಾರಿಗೆ ಗಮನಕ್ಕಿರಲಿ, ಯುವಕರಿಗೆ ಹೇಳ್ತೀನಿ ನಾನು. ಇಪ್ಪತ್ತಾರು ಲಕ್ಷದಿಂದ ಮೂವತ್ತು ಲಕ್ಷ ಅನುಕಂಪ ಯುವಕರಲ್ಲಿ. ಅವ್ರೇನೊಂದು ಹನಿ ಟ್ರಾಪ್ನೊಳಗೆ ಸಿಕ್ಕ್ರೆ, ಭ್ರಷ್ಟಾಚಾರ ಒಳಗೆ ಸಿಕ್ಕ್ರೆ, ಇವತ್ತು ನಾ ಕೇಳ್ತೀನಿ, ಬಾಗೇವಾಡಿ ಜಿಲ್ಲಾ ಬಾಗೇವಾಡಿ ತಾಲೂಕದ ಒಬ್ಬ ಹೆಣ್ಣು ಮಗಳು ಮಾತಾಡ್ಯಾಳ. ಯಾಕಂದ್ರ ನಾವೆಲ್ಲರೂ ಈ ಸಂದರ್ಭದಲ್ಲಿ ಒಳ್ಳೆ ನಾಯಕತ್ವ ಲೀಡರ್ಶಿಪ್ ಬೆನ್ನ ಹತ್ತಿರಪ್ಪ ಅಂದ್ರೆ ಏನಾಗ್ತದ ಗೊತ್ತನ್ನೋ ನಮ್ಮ ಪರಿಸ್ಥಿತಿ ನಾವೇ ಅನುಭವ. ನಾನು ಹೇಳ್ತೀನಿ, ಬಸನಗೌಡಗೆ ಇದು ಮೂರನೇ ಸಲ ಉಚ್ಚಾಟನೆ ಮಾಡೋದು.
ಸದಾ ವೀಕ್ಷಿಸುತ್ತೀರಿ ನಿಮ್ಮ ನ್ಯೂಸ್ ಬಿ ಅಲರ್ಟ್ ವಾಹಿನಿ. ಇದು ಜನಪರ ಧ್ವನಿ.